ಬಂಗಾರಪೇಟೆ TAPCMS ಆಡಳಿತ ಮಂಡಳಿಯ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು. ಹನ್ನೆರಡರಂದು ನಡೆಯಲಿರುವ TAPCMS ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾಂಗ್ರೆಸ್ ಪಕ್ಷದಿಂದ ನಾಲ್ಕು ಜನ ಅಭ್ಯರ್ಥಿಗಳಾಗಿ ಆನಾ ಹರೀಶ್, ಕೃಷ್ಣೇಗೌಡ, ವೆಂಕಟೇಶ್ ಮತ್ತು ಜುಂಜನಹಳ್ಳಿ ನಾರಾಯಣಸ್ವಾಮಿ ಸ್ಪರ್ಧಿಸಲು ನಾಮಪತ್ರ ಸಲ್ಲಿಸಿದ್ದಾರೆ ಎಂದು ಮಾಜಿ ಶಾಸಕ ಎಂ ನಾರಾಯಣಸ್ವಾಮಿ ಹೇಳಿದರು. ಪಟ್ಟಣದ TAPCMS ಸಂಸ್ಥೆ ಮುಂಭಾಗ ಸುದ್ದಿಗಾರರೊಂದಿಗೆ ಮಾತನಾಡಿ, ಬಿ ಕ್ಲಾಸ್ ಕೂಡ ಎಂಟು ಜನ ಅಭ್ಯರ್ಥಿಗಳು ಸ್ಪರ್ಧಿಸಲು ನಾಮಪತ್ರ ಸಲ್ಲಿಸಿದ್ದಾರೆ. ಎಲ್ಲ ಮತದಾರರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಅತ್ಯಂತ ಬಹುಮತವನ್ನ ಕೊಡುತ್ತಾರೆ ಎಂಬ ನಂಬಿಕೆ ಇದೆ. ಮಾಜಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹಾಗೂ ಹಾಲಿ ಪುರಸಭೆ ಸದಸ್ಯ ಕೆ ಚಂದ್ರಾರೆಡ್ಡಿ ಮಾತನಾಡಿ, ಎಸ್ಎನ್ ನಾರಾಯಣಸ್ವಾಮಿ ಮತ್ತು ಮಾಜಿ ಶಾಸಕ ನಾರಾಯಣಸ್ವಾಮಿ ಇವರುಗಳ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ಎ ಕ್ಲಾಸ್ ನಾಲ್ಕು ಜನ ಮತ್ತು ಬಿ ಕ್ಲಾಸ್ಗೆ ಎಂಟು ಜನ ಅಭ್ಯರ್ಥಿಗಳನ್ನ ನಾಮಪತ್ರ ಈಗಾಗಲೇ ಸಲ್ಲಿಸಿದ್ದೇವೆ. ಇದೇ ಹನ್ನೆರಡರ ಭಾನುವಾರ ಗೆಲುವಿನ ವಿಜಯೋತ್ಸವ ಆಚರಿಸುತ್ತೇವೆ ಎಂದು ಸವಾಲ್ ಎಸೆದರು.
T A P C M S ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಕ್ಕ ಸ್ಪರ್ಧೆ ಮಾಡಿ ಬಂದು ನಾಮಿನೇಷನ್ ಸಲ್ಲಿಸಿರ್ತಕ್ಕಂಥ ಎಲ್ಲ ಅಭ್ಯರ್ಥಿ ಮಿತ್ರರೇ, ಇವತ್ತು ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಟಿ ಎ ಬರ್ತಕ್ಕಂಥ ಹನ್ನೆರಡನೇ ತಾರೀಕಿನ ಚುನಾವಣೆಯಲ್ಲಿ ಎ ಕ್ಲಾಸ್ಗೆ ನಾಲ್ಕು ಅಭ್ಯರ್ಥಿಗಳನ್ನು ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಉಮೇದ ಉಮೇದುವಾರಿಕೆಯನ್ನು ಇವತ್ತು ಸಲ್ಲಿಸಿದ್ದಾರೆ. ಅದರ ಜೊತೆಯಲ್ಲಿ ಬಿ ಕ್ಲಾಸ್ ಕೂಡ ಎಂಟು ಜನ ಅಭ್ಯರ್ಥಿಗಳು ಇವತ್ತು ಸ್ಪರ್ಧೆ ಮಾಡೋದಕ್ಕೋಸ್ಕರವಾಗಿ ನಾಮಿನೇಷನ್ ಅನ್ನು ದಾಖಲು ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ನಮ್ಗೆ ವಿಶ್ವಾಸ ಇದೆ, ಜನತೆ ಟಿ ಎ ಪಿ ಸಿ ಎಂ ಎಸ್ನ ಮಾನ್ಯ ಮತದಾರರು ಎಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಅತ್ಯಂತ ಬಹುಮತವನ್ನು ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ನಮ್ಮೆಲ್ಲರದ್ದು ಆಗಿದೆ. ಎಲ್ಲರೂ ಕೂಡ ಒಟ್ಟಾಗಿ ದುಡಿದು ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸಲಿಕ್ಕೆ ಶ್ರಮವನ್ನು ವಹಿಸ್ತಾರೆ ಅಂತಕ್ಕಂಥದ್ರಲ್ಲಿ ನಾವು ಎಲ್ಲ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಅನ್ನೋದನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಎಲೆಕ್ಷನ್ ವತಿಯಿಂದ ನಮ್ಮ ಶಾಸಕರಾದ ಎಸ್ ಎನ್ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಮತ್ತು ಮಾಜಿ ಶಾಸಕರಾದ ಎಂ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ನಾಲ್ಕು ಜನ ಎ ಕ್ಲಾಸ್ಗೆ ಮತ್ತು ಎಂಟು ಜನ ಬಿ ಕ್ಲಾಸ್ಗೆ ನಾಮಿನೇಷನ್ ಅನ್ನು ಇವತ್ತು ಹಾಕ್ಸಿದ್ದೀವಿ. ಬಿ ಕ್ಲಾಸಲ್ಲಿ ಮುನಿರಾಜು ಅವರು, ರಾಜಾರೆಡ್ಡಿ ಅವರು, ರಾಮೇಗೌಡರು ಮತ್ತು ಮಂಜುನಾಥ್ ಮತ್ತು ಮಹಿಳಾ ಕ್ಯಾಂಡಿಡೇಟ್ಸ್ನ ನಾವು ಇವತ್ತು ಹಾಕಿದ್ವಿ. ನಾವು ಎಕ್ಸ್ಟ್ರಾನು ಇವತ್ತು ನಾಮಿನೇಷನ್ಸ್ ಅನ್ನ ಹಾಕ್ಸಿದೀವಿ. ನಾವು ಇವತ್ತು ಶಾಸಕರ ಹತ್ರ, ಮಾಜಿ ಶಾಸಕರ ಹತ್ರ, ನಮ್ಮ ಮುಖಂಡರು ನಾರಾಯಣ ಸ್ವಾಮಿ, ಕೃಷ್ಣೇಗೌಡ, ಮಹಾದೇವು ಎಲ್ಲರೂ ಕೂತ್ಕೊಂಡು, ಎಲ್ಲರೂ ಮುಖಂಡರು ಕೂತ್ಕೊಂಡು ಇವಾಗ ಚರ್ಚೆ ಮಾಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ನಾಲ್ಕು ಎ ಎ ಕ್ಲಾಸು, ಎಂಟು ಜನ ಬಿ ಕ್ಲಾಸಲ್ಲಿ ನಾವು ಇವತ್ತು ಮಾಡ್ತೀವಿ.
ಎಲ್ಲ ಮುಖಂಡರು.
ಮೊನ್ನೆ ಏನೋ ಬಿಜೆಪಿ ಅವರು ಎರಡು ಗೆದ್ದಿದ್ದೀನಿ ಎಂದು ಬೀಗ್ತಾ ಇದ್ದಾರೆ. ಈ ಎಲೆಕ್ಷನ್ ಅಲ್ಲಿ ಅದು ಕೇವಲ ಸ್ವಲ್ಪ ಇದ್ದಿದ್ದ ಓಟುಗಳಲ್ಲಿ ಅವರು ಇವತ್ತು ಮೀಸೆ ತಿರುಗಿಸ್ತಾ ಇದ್ದಾರೆ. ಹನ್ನೆರಡನೇ ತಾರೀಕು ಐದು ಗಂಟೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಹನ್ನೆರಡು ಅಭ್ಯರ್ಥಿಗಳು ನಾವು ಗೆಲ್ಲೋದು ಖಚಿತ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಶಾಸಕರಿಬ್ಬರ ನೇತೃತ್ವದಲ್ಲಿ, ಮಾಜಿ ಶಾಸಕರು ಮತ್ತು ಶಾಸಕರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ತಾಲೂಕಲ್ಲಿ ಬಲಿಷ್ಠವಾಗಿದೆ. ನಾವು ಹನ್ನೆರಡು ಜನಕ್ಕೆ ಹನ್ನೆರಡು ಜನನು ನಾವು ಗೆಲ್ತೀವಿ. ಹನ್ನೆರಡನೇ ತಾರೀಕು ಭಾನುವಾರ ನಾವು ವಿಜಯೋತ್ಸವವನ್ನು ಆಚರಿಸ್ತೀವಿ ಅಂತ ಹೇಳೋದಕ್ಕೆ ಇವತ್ತು ನಾನು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.